ಚಳಿಗಾಲ ಬಂದ್ರೆ ನಾವೆಲ್ಲ ಉಣ್ಣೆಯ ಬಟ್ಟೆಗಳನ್ನು ತೊಡುತ್ತೇವೆ. ಆದರೆ ಈ ಉಣ್ಣೆಯ ಬಟ್ಟೆಗಳು ನಮ್ಮನ್ನು ಯಾಕೆ ಬೆಚ್ಚಗಿಡುತ್ತವೆ ಎಂದು ಯೋಚಿಸಿದ್ದೀರಾ? ಇಂದು ನಾವು ಅದರ ಬಗ್ಗೆ ತಿಳಿಯೋಣ. ಉಣ್ಣೆಯ ಬಟ್ಟೆಗಳನ್ನು ಕುರಿ ಅಥವಾ ಮೇಕೆ ಉಣ್ಣೆಯಿಂದ ತಯಾರಿಸಲಾಗುತ್ತದೆ. ಉಣ್ಣೆಯ ನಾರುಗಳು ವಿಶೇಷವಾದ ಸುರುಳಿಯಾಕಾರದ ರಚನೆ ಹೊಂದಿವೆ. ಈ ನಾರುಗಳ ನಡುವೆ ಗಾಳಿ ಆಡಲು ಜಾಗ ಇರುತ್ತದೆ. ಹೀಗಾಗಿ ಉಣ್ಣೆಯ ಬಟ್ಟೆಗಳು ನಮ್ಮನ್ನು ಬೆಚ್ಚಗಿಡಲು ಸಹಾಯ ಮಾಡುತ್ತದೆ. ಉಣ್ಣೆಯ ಬಟ್ಟೆಯನ್ನು ನಾವು ಹಾಕಿಕೊಂಡಾಗ ನಮ್ಮ ದೇಹದ ಶಾಖವು ಬಟ್ಟೆಯ ಮೂಲಕ ನಿಧಾನವಾಗಿ ಸಾಗುತ್ತದೆ. ಅದರ ಶಾಖವು ಸುಲಭವಾಗಿ ಹೊರಹೋಗಲು ಬಿಡುವುದಿಲ್ಲ. ಇದರಿಂದಾಗಿ ನಮ್ಮನ್ನು ಬೆಚ್ಚಗಿಡುತ್ತದೆ. ಉಣ್ಣೆಯು ತೇವಾಂಶವನ್ನು ಹೀರಿಕೊಳ್ಳುವ ಗುಣವನ್ನು ಹೊಂದಿದೆ. ನಮ್ಮ ದೇಹದಲ್ಲಿರುವ ಬೆವರನ್ನು ಹೀರಿಕೊಂಡು ಚರ್ಮವನ್ನು ಹೆಚ್ಚು ಬೆಚ್ಚಗಿರಿಸುತ್ತದೆ, ಏಕೆಂದರೆ ತೇವಾಂಶವು ಶಾಖ ಕಳೆದುಕೊಳ್ಳುವಂತೆ ಮಾಡುತ್ತದೆ. ಉಣ್ಣೆಯ ಬಟ್ಟೆಗಳು ಗಾಳಿಯನ್ನು ಹಾದುಹೋಗಲು ಜಾಗ ಮಾಡಿಕೊಡುತ್ತವೆ. ಇದರಿಂದ ದೇಹವನ್ನು ಬೆಚ್ಚಗಿರಿಸಿ ಜಾಸ್ತಿ ಬಿಸಿಯಾಗದಂತೆ ನೋಡಿಕೊಳ್ಳುತ್ತದೆ. ಹೀಗೆ ಈ ಎಲ್ಲಾ ಗುಣಗಳಿಂದಾಗಿ ಉಣ್ಣೆಯ ಬಟ್ಟೆಗಳು ನಮ್ಮನ್ನು ಬೆಚ್ಚಗಿರಿಸುತ್ತದೆ. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.